ನೀ ಎಲ್ಲಿ ಕೂತಿ ಮ್ಯಾಲ ಬಾಲ? ಲೇಡೀಸ್ ಸಿಂಗರ್ ಅದಾರ, ತುಡಿ ಮೇಲೆ ಕುಂಡ್ರಕ್ಕೆ ಬಾ. ಡ್ಯಾನ್ಸರ್ ಇಲ್ಲಿ ಮಠ ಬರ್ತಾಳೇನ? ಅದಕ್ಕೆ ಕೂತೇನಿ. ನಾವೊಂದು ಮ್ಯಾಕ್ಸಿ ಹಾಕೊಂಡ್ ಬರ್ಲೆ? ಎಟ್ಟು ಬರಿಗೆ ಇಟ್ಟು ಬಾ ಅಂತಿಲ್ಲ. ನಾವು ಹುಡುಗರಲ್ಲ ನಮ್ಮ. ಈಗ ಇಲ್ಲಿ ಬರ್ತಾ ಬರ್ತಾ ನಮ್ಮ ಮಲ್ಯಾನ್ ಚೈಟಾಗ ಯಾವ ಕೈ ಹಾಕತ್ತಿದ್ದ ಇಲ್ಲ ಅತ್ತ ತೊಂಬ ನಟ ಕನ. ಈಗ ಇವ್ ಚೈಟಾಗ ಯಾರ ಕೈ ಹಾಕತ್ತಿರಲ್ಲ ಅವ್ನ್ ಹೇಳಿ ಬರ್ತಾನೆ, ಅನ್ನ ಗಂಡಸದ ನಾವ. ಈಗ ಎರಡು ಮೂರು ಸಲ ಜಗ್ಗ್ಯಾರ ಅವ್ನು ಒಂದ್ ಮೈನ್ ಅಂತೂ ಪಡ್ದಾಗ ಒಯ್ಯತ್ತಿದ್ದ ಅವನು. ನಾ ಕಸ್ಕೊಂಡ್ ಮನೆ ಅನ್ನ ಗಂಡಸ ನೋಡಕ್ ಚಂದ ಅದಾನ್ರ ನಾತನೊಬ್ಬ. ಸೊ ಅಕ್ಕಾರ ಆರಾಮ್ರಿ? ಭಾಳ ಅಡ್ಸಿನಿ ಅಡ್ಸೊಳಗೆ ನಿಂತಿರ್ ಮಮ್ಮ ಗೊರ್ರ, ಶೀಟಿಗೆ ಎಳಬೇಡ್ರಿ. ಹಾ, ಸುಣ್ಣ ತಂಬಾಕ್ ತಿಂದು ಕೊಲ್ಲ ಕೂತಿ ಆಮಲ್ ನಾನು. ಜಮ್ಕಂಡ್ ಹುಡುಗರು ಬಂದಾವ, ಮಾವ ತಂದಾರ, ಹಚ್ಚಿ ಬಡ್ದನೀಗ. ಸ ಸದ್ವನ ಏನು ಐಂದ ಅಣ್ಣ, ಏನು ಬಂದು ಬೇಡಿಗ ಇಲ್ಲ. ಕಾರ್ಯಕ್ರಮ ಚಾಲ ಎಟ್ಟೋದತ್ರಿ?
ಏ ಬಾತತನ.
ಹಾ, ಎರಡು ತಾಸು ಆತ, ಇನ್ನೊಂದು ತಾಸು ಇರ್ತಿ ಇರ್ತೈತಿ. ಡ್ಯಾನ್ಸರ್ ಪಾನ್ಸರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಕುತ್ಕೊಂಡು ಎಲ್ಲರ ಕಾರ್ಯಕ್ರಮ ನೋಡೋದನ್ನ ಯಾಕಪ್ಪ ಅಂದ್ರೆ ಜಾತ್ರೆ ಐತಿ, ಸುಳ್ಳು ಹೇಳಂಗಿಲ್ಲ. ಈ ವೇದಿಕೆ ಸಲುವಾಗಿ ಒಂದು ವರ್ಷ ದೀಡ್ ವರ್ಷ ಉತ್ತರ ಕರ್ನಾಟಕದಾಗ ಭಾಳ ಹಂಬಲಿಸಿದ ಮನುಷ್ಯ ಅಂದ್ರೆ ಅದು ನಾನ. ಬಾಣ ಎಲ್ಲಿ ಹೋದವ ಎಲ್ಲಿ ಹೋದ ಆಮೇಲೆ.
ಪರಶು ಕೋಲೂರ್ ವೇದಿಕೆ ಮೇಲೆ ಬರಬೇಕು ಬೇಗ. ಪರಶು ಕೋಲೂರ್.
ಸೊ ಈ ಈ ಒಂದು ಸಂದರ್ಭ ಸಂಬಂಧ ಭಾಳ ಹಂಬಲಿಸ್ತೀನಿ ಒಳಗಿಂತ ಒಳಗಿಂದ. ಸೊ ಇವತ್ತು ಭಾಳ ಖುಷಿ ಅನಿಸ್ತೆ, ಯಾಕಂದ್ರೆ ಮಾಳು ಅಣ್ಣ ಜೋಡಿನೂ ಸಿಕ್ಕಾಪಟ್ಟಿ ಕಾರ್ಯಕ್ರಮ, ಪರಸು ಅಣ್ಣ ಜೋಡಿನೂ ಸಿಕ್ಕಾಪಟ್ಟಿ ಕಾರ್ಯಕ್ರಮ, ಅದ್ರ ಮೂರು ಮಂದಿ ಕೂಡಿ ಒಟ್ಟ ಅವನ ಅವನ ಶರೀರಕ್ಕಿಲ್ಲ. ಇವತ್ತು ಅದೊಂದು ಆಸೆ ಪೂರೈಸಿದೆ. ದೇವ್ರ ಹಿಂಗ ಸಾಯೋ ತನಕ ಎಲ್ಲಾ ನಮ್ಮ ಕಲಾವಿದರನ್ನ ಸ್ವಚ್ಛ ಮನಸ್ಸಲ್ಲಿ ಹಿಂಗ ಇಲ್ಲ ಅಂತ ಕೇಳ್ಕೊರ್ ಇವತ್ತ. ಸೊ ನೀ ಅಟ್ ಗಪ್ ಕುಂಡ್ರಲ್ಲ ಮಾತಾಡ್ತಾನ ನಿಲ್ಲ ಅಟ್ಟ. ಇವತ್ತು ಆ್ಯಂಕರಿಂಗ್ ಕೊಟ್ರಿ ಹಂಗ ಪರ್ಸನ ಅಲ್ಲಿ ಎಲ್ಲ ಕೆಲಸ ಆತಿದ್ದಿಂದ ಡಿ ಜೆ ಗೌನಾಳೆ ಗೌನಾಳೆ ನಿನ್ ಸುತ್ತಿ ಆಗಿ ಬಂದೈತೆ ನೀವು ಒಮ್ಮೆ ಆಂಕ್ರಿ ಅಲ್ಲಿ ಕೇಳ್ತಿಲ್ಲ ನನಗೆ. ಸೊ ಸೊ ಭಾಳ ಖುಷಿ ಅನ್ನಿಸ್ತು. ದಯವಿಟ್ಟು ನಾ ಇವತ್ತೇನು ಜಾಸ್ತಿ ಕಾಮಿಡಿ ಬೇಡ, ಮೊಬೈಲ್ದಾಗ ನೋಡ್ತಿರ್ತೀರಿ ಮೊಮ್ಮಗೋರ್ರಿ ಎಲ್ಲರೂ. ಸೊ ಬೆಂಗ ಹಾಂ ವೈಟ್ ನೋಡಿ
ಮೊಬೈಲ್ದಾಗ ನೋಡೋದು ಬೇರೆ, ರಿಯಲ್ ನೋಡೋದು ಬೇರೆ.
ಇಲ್ಲಂದ್ರೂ ಬೇಕಾ ನಿಮ್ಮದ?
ರಿಯಲ್ ನೋಡಕ್ಕೆ ನಾನು ಒಬ್ಬನೇ ಎಲ್ಲರ ದಂಡಿ ಕರ್ಕೊಂಡು ಹೋಗಿ
ಎಲ್ಲರೂ ಕರ್ಕೊಂಡು ಆಮೇಲೆ ಹೋಗೋಣ ಕರೆ, ಈಗ ಮೊದಲು ಕಾರ್ಯಕ್ರಮ ಆಗಲಿ.
ಸೊ ಒಂದು ಎರಡು ಸಿನಿಮಾ ಮುಗಿಸೇನ್ರಿ, ಇನ್ನೂ ಮಟ್ಟ ಪತ್ತೆ ಇಲ್ಲ. ಇನ್ನು ಮುಗಿದು ಬರ್ತಾವೋ ದೇವ್ರಿಗೆ ಗೊತ್ತಿಲ್ಲ. ಬಟ್ ಬೆಂಗಳೂರದಾಗ ಶೂಟಿಂಗ್ ಮಾಡೋ ತನಕನೂ ನನಗೆ ಜನ ಕೇಳ್ತರು, ಅಣ್ಣ ಏನು ಜಾನಪದ್ರಿ ನಿಮ್ಮ ಸೈಡ. ಅಲ್ಲಿ ನಿಂತು ನಿಂತಲ್ಲಿ ಒಂದು ಹೆಮ್ಮೆ ಅನಿಸ್ತೈತೆ ನನಗೆ. ಬೆಂಗಳೂರು ಸೈಡ್ ಮಂದಿ ನಮ್ಮ ಕಡೆ ಕಲಾವಿದರ ಒಂದು ಹೊಗಳಿಕೆ ಆದಾಗ ನನಗೊಂದು ಹೆಮ್ಮೆ ಸರ್. ನಮ್ಮ ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಆ ಜಿಲ್ಲೆ ಕಿಸದ್ ನಾನು ಶಟದ್ ನಿಂತು ಮಾತಾಡೋ ಅವ್ರ ಜೋಡೆ. ಸೊ ದಯವಿಟ್ಟು ಮಾಮಾಗೋರ್ಯ, ಮೊಬೈಲ್ಗಳು ಬಂದಾವು, ನಿಮ್ಮ ಕೈಯಾಗ ಇರ್ತಾವು. ಯಾಕಪ್ಪ ಅಂದ್ರೆ ಮೀಡಿಯಾ ಅನ್ನೋದು ಭಾಳ ಸುಮಾರು ಐತಿ. ಅಪಾರ್ಥ ಮಾಡ್ಕೊರಕ್ಕೆ ಹೆಚ್ಚಿನ ಹಾದಿ ಈಸಿ ಯಾವ್ದಾರು ಇದ್ರೆ ಅದು ಮೀಡಿಯಾನ. ಯಾವುದೋ ಕಣ್ಣಾರ್ಲೆ ನೋಡೋ ತನಕ, ನಂಬೋ ತನಕ ಮೀಡಿಯಾ ಮೇಲೆ ವಿಶ್ವಾಸ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಮೈ ಹಿಂಗೆ ಕೆಮ್ಮಾಗಿ ದವಾಖಾನ್ಯಾಗ ಬಿದ್ದೀನಿ, ಲಪಂಗ ರಾಜಾಗ ಏನು ಕಾಲ್ರ ಆಗೈತೆ ಅಂತೇಳಿ ಒಬ್ಬ ಫೋಟೋ ಹಾಕ್ಯಾನ. ಕಾಲ್ರ ಆಗೈತತ್ತ ನನಗೆ. ಐದು ಮಂದಿ ಫೋನ್ ಹಚ್ಚಾರ, ಯಾಕೆ ಏನು ಆತತ ಶಟದ ಹೊಂಟ್ರ ಮನಿಗೆ ಬಾಯಿನ. ಈ ಥರ ಮೀಡಿಯಾಗಳದಾವ ಮಮ್ಮ. ಸೊ ದಯವಿಟ್ಟು ಎಲ್ಲ ಕಲಾವಿದ್ರ ಬಗ್ಗೆ ಒಂದೇ ಹೆಮ್ಮೆ ಇರಲಿ, ಇಷ್ಟು ಮಾತ್ರ ತಿಳಿಯಾಗಿರಲಿ. ಈ ಕಲಾವಿದ ನಮ್ಮ ಉತ್ತರ ಕರ್ನಾಟಕ ಕಲಾವಿದ ಬೆಳೀಲಿ. ಎಲ್ಲ ನೋಡ್ರಿ, ಜೀವನ ಸಣ್ಣದೈತಿ, ಐವತ್ತು ಅರವತ್ತು ವರ್ಷದ ಜೀವನ. ಅದು ಚೈನಾ ಮೊಬೈಲ್ಗೆ ಅತುತಾಗಿಬಿಟ್ಟು ನಾವು ಯಾವಾಗ ಸ್ವಿಚ್ ಆಫ್ ಹಾಕೋ ಗೊತ್ತಿಲ್ಲ ಮಮ್ಮ ಅವ್ರೆ. ಹಾಂ, ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು ನಾನು, ಊರ ಹೆಸರು ಹೇಳಂಗಿಲ್ಲ ಪಾಪ. ಹಿಂಗೆ ಆ್ಯಂಕರಿಂಗ್ ಮಾಡತ್ತಿದ್ದ, ಮಾಲಾರ್ಪಣೆ ಮಾಡಿದ, ಎಲ್ಲ ಮಾಡಿದ. ಒಂದು ಎಂಟ್ರಿ ಸಿಕ್ಕಂಗೆ ಒಂದು ಡ್ಯಾನ್ಸ್ ನೋಡಿದ ಮಮ್ಮ. ಡ್ಯಾನ್ಸ್ ನೋಡಿ ಹತ್ತು ನಿಮಿಷ ಆಗಿತ್ತು, ಎದೆಯಾಗ ಚುಚ್ಚಾಕತ್ತು, ಉಕ್ತ ಉತ್ತ ಕಲಾಸ್. ಅವ್ನು ಗೊತ್ತು ಇದ್ರಿಕಿಲ್ಲ ನಾ ಈ ಕಾರ್ಯಕ್ರಮ ನೋಡಿ ಡ್ಯಾನ್ಸ್ ನೋಡಿ ಸಾಯ್ತೇನೆ ಅಂತ. ಅಂದ್ರೆ ನಾ ಹೇಳೋದು ಅರ್ಥ ಏನಪ್ಪ ಅಂದ್ರೆ ಜೀವನ ಗೊತ್ತಿಲ್ಲ ಮಮ್ಮ ಅವ್ರೆ, ಇಷ್ಟ ಐತಿ. ಸೊ ಆದಷ್ಟು ಒಳ್ಳೇದು ಮಾಡ್ರಿ, ಆಗ್ಲಿಕ್ಕಂದ್ರೆ ಕೆಟ್ಟದಂತೂ ಯಾರು ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತಾನೆ ನಾನು. ಇನ್ನು ಡ್ಯಾನ್ಸರ್ಗಳ ಯಾಕಪ್ಪ ಅಂದ್ರೆ ಮೂರು ಮೂರು ಕಲಾವಿದ್ರು ಅದಾರ ಜಾನಪದ ಕಲಾ. ಬಾಳೋಣ ಬಾಲ, ನೀ ಎರಡು ವರ್ಷದಾಗ ಬೆಳೆದನ ರಾಣಿ. ಸೊ ನಾ ಡ್ರೈವರ ಕಡದರ ಕಡೀಲಿ, ಎದೆಯಾಗ ಹೇಳ್ತಾವ ಹುಳ. ಹಾಂ, ನಮ್ಮದೇನು I don't tell any ಮೇಲೆ ಎನಿ. ಹಾಂ ಏ ಹಾಂ ಸೊ ನಮ್ಮ ಇರ್ತಾವ ಮಾಮಗೌರ ಕೇಳ್ಕೊತೀರಿ. ಸೊ ಎಲ್ಲ ಕಲಾವಿದರಿಗೆ ಒಂದೇ ರೆಸ್ಪೆಕ್ಟ್ ಇರಲಿ, ಎಲ್ಲ ಕಲಾವಿದ್ರ ಮ್ಯಾಗೆ ಹೆಮ್ಮೆ ಇರಲಿ, ಪ್ರೀತಿ ಇರಲಿ. ನೀವಿದ್ರೆ ನಾವ, ನಿಮ್ಮ ಸಂಬಂಧ ನಾವ. ಹಿಂಗೆ ವರ್ಷ ವರ್ಷ ನಿಮ್ಮೂರ ಕಾರ್ಯಕ್ರಮ. ಅಕ್ಕಗಳ ಆರಾಮ್ರಿ ಎಲ್ಲರೂ? ಜಾನಪದ ಅಂತೂ ಹೆಂಗಸರು ಕೇಳ್ತಾರೆ ಈಗ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಏನು ಮಾಡಾಕ್ ಬಲ್ರಿ, ಮಾರ್ಕೆಟ್ ಹೆಂಗೆ ಇರ್ತೈತೆ ಹಂಗೆ ನಾವು ಹೋಗ್ಬೇಕಾಕತಿ ಅನಿವಾರ್ಯ. ಹಾಂ, ಎಲ್ಲಾರ ಒಂದು ಸ್ವಲ್ಪ ಬುದ್ಧಿ ಮಾತು ಹೇಳಾಕೈತಿ ಅಂದ್ರೆ ಇಲ್ಲೇ ಏ ನಡ್ಯಾ ಸೊಳ್ಳೆ ಮಗನ ಸೀದಾ ಸೀದಾ ಅಂತಾರೆ ನನಗೆ. ನಾ ಮಾರ್ಕೆಟ್ ಹೆಂಗೆ ಆಕೈತೆ ಹಂಗೆ ಹೋಗ್ಬೇಕಾಕತ್ ನಾವ. ಸೊ ಏನು ಸಾಹಿತ್ಯಗಳು ಒಂದು ಥರ ಥರ ಬೇರೆ ಬೇರೆ ಬರ್ತಿರ್ತಾವ್ರೆ, ಕೇಳಿದ್ರೆ ಏನು ಮಾಡಾಕ್ ಬರೋ. ಚಿಗವ್ ಆರಾಮ, ನೀ ಅಟ್ ಕನ್ಫ್ಯೂಸ್ ಆಗಿರ್ಬೇಕು ಚಿಗವ್ ಲಪಂಗತ್ ಇವ್ನ್ಯಾಕೆ ನಮ್ಮ ಊರಿಗೆ ಕರಿಸ್ಯಾರ ಅಂತೇಳಿ. ನಾನು ಅಟ್ ಯೂಟ್ಯೂಬ್ದಾಗ ಸಿರಿ ಗೀರಿ ಉಟ್ಕೊಂಡು ಮಾಡಿ ನೋಡಿ ಚಿಗೋ, ಧಾರಾವಾಹಿ ಬಿಡು ನನ್ನಟ್ ನೋಡು. ಹಾಂ, ಸೊ ಸಾಹಿತ್ಯಗಳು ಎಂಥ ಚಂದ ಬರೀತಾರೆ ನೋಡ್ರಿ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕುಡಲೇನ ಬಂದ. ಅಲ್ಲ, ನಾ ಏನ್ ಹೇಳುದ ಗೊತ್ತಾಗದಂಗ ಮೂತು ಕೊಡವಿದ್ದೆ ಅಂದ್ರೆ ಮೂತಟ್ಟ ಯಾಕ ನಾವ್ನ? ಹಾ, ಸಿಗಬಾರ ಸಿಕ್ಕಾಳ ನಿನ್ನ ಕೈಯಾಗ ಹರ್ದ ತಿನ್ನಕಿನ. ಸೊ ಇಂಥ ಇಂಥ ಒಂದು ಚೀಸ್ ನಮಗೆ ಬರ್ತೈತಿ. ಸೊ ಇನ್ನ ಜಾನಪದ ಕಲಾವಿದ್ರ ನಮ್ಮ ಕಡೆ ಯೂಟ್ಯೂಬರ್ಸ್ಗಳ ಉತ್ತರ ಕರ್ನಾಟಕದ ಕಲಾವಿದ್ರು ಎಲ್ಲ ಬೆಳೆಸ್ರೈತಿ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಸೊ ಮಾಮಾಗಳ ಇಲ್ಲಿ ಬಂದು ಬಂದು ಹೇಳತ್ತೀರಿ ಎಣ್ಣೆ ಮೇಲೆ ಎಣ್ಣೆ, ನಾಲ್ಕ ನಾಲ್ಕ ಎಂಟ ಅಂಥವೆಲ್ಲ ಸ ಡೈಲಾಗ್ಗಳು ಹೇಳಕ್ಕೆ ಹೋಗ್ಬಿಡ್ರಿ. ಆ ಕಡೆ ಕಾಲ್ಮರಿ ಬಂದಿದ್ದಾವು. ಸೊ ಆರ್ ಸಿ ಬಿ ನೀನೊಂದು ಗೆದ್ದೈತಿ, ನಿನ್ನೆ ಹೊಡಿತು ಊಟ ಮಾಡಿ ನಾನು ಬೇಡ, ನಾ ಅದ್ನೇನು ಹೇಳತ್ತಿಲ್ಲ ನಾ ನಾ ಸೊ
ಏ ಶಾಂತ್ ಶಾಂತ್ ಶಾಂತ ರೀತಿ.
ಏನಾತನ ಏ ಏ ಏ ಆತ ಚ- ಚಲೋ ಚ ಒಂದು ಒಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಅದೊಂದು ಮಾತು ಹೇಳಿಬಿಡ್ತೇನೆ. ಶೂಟಿಂಗ್ ಕಂಪ್ಲೀಟ್ ಆಗೈತಿ, ಎಡಿಟಿಂಗ್ ಇನ್ನೂ ಆಗಿಲ್ಲ. ಯಾಕಪ್ಪ ಅಂದ್ರೆ ಸ್ವಲ್ಪ ಬಿಜಿ ಇದ್ದಾಗ ಮಾಡಿಲ್ಲ. ಆ, ಬಹುಶಃ ಕರ್ನಾಟಕದಾಗ, ಆ, ಉತ್ತರ ಕರ್ನಾಟಕದಾಗ ಅಂತೂ ಕರ್ನಾಟಕದಾಗ ಆ ಥರ ಒಂದು ವಿಡಿಯೋ ಯಾರು ಮಾಡಿಲ್ಲ. ನೆಕ್ಸ್ಟ್ ಇನ್ನೊಂದು ನಾಲ್ಕು ದಿನ ಬಿಟ್ಟು ಬರುತ್ತೆ. ಆರ್ ಸಿ ಬಿ ಮತ್ತು ಚೆನ್ನೈ ಬಗ್ಗೆ ಒಂದು ಮ್ಯಾಸೇಜ್ ಯಾರೂ ಕೊಟ್ಟಿಲ್ಲ ಇನ್ನೂ ತನಕ, ಅದು ಧೈರ್ಯನೂ ಮಾಡಿಲ್ಲ. ಬಟ್ ನನಗೆ ತಿಳಿದಷ್ಟು ದೇವ್ರ ಅದ್ರಾಗ ಒಂದು ಮ್ಯಾಸೇಜ್ ಕೊಟ್ಟೆ ನಾನು. ಒಂದು ಮಾತು ಹೇಳ್ತೀನಿ ಕೇಳ್ರಿ, R C B I P L ಅನ್ನೋದೇ ಒಂದು ಟೂರ್ನಮೆಂಟ್ ಒಂದು ಎರಡು ತಿಂಗಳು ಇರುತ್ತೆ ವರ್ಷದಾಗ, ಹೌದಾ? ಅದನ್ನ ನೋಡ್ರಿ, ಮಜಾ ಮಾಡ್ರಿ, ಅಭಿಮಾನ ಅಲ್ಲಿ ತನಕ ಇರಲಿ. ಧೋನಿನೂ ನಮ್ಮವ, ರೋಹಿತ್ ಶರ್ಮಾನು ನಮ್ಮವ, ವಿರಾಟ್ ಕೊಹ್ಲಿನೂ ನಮ್ಮವ, ಕೆ ಎಲ್ ರಾವು ನಮ್ಮವ. I P L ಒಂದು ಸೈಡ್ ಇಟ್ಟು ನೋಡ್ರೆ ಇಂಟರ್ನ್ಯಾಷನಲ್ ಮ್ಯಾಚ್ ಬಂದಾಗ ಒಂದೇ ಜೆರ್ಸಿ ಒಳಗೆ ನಿಂತ ಆ, ಜನಗಣಮನ ಹಾಡ್ತಿರ್ತ. ಅದನ್ನೊಂದು ತಲೆಯಾಗ ಇಟ್ಕೋರ್ ಮಾಮಗೋರ್ರೆ. ಭಾಳಷ್ಟು ನೋಡ್ತೇನೆ ನಾನು ಇನ್ಸ್ಟಾಗ್ರಾಮ್ದಾಗ ನೋಡ್ತೇನೆ, ನಾ ಕೆಲವೊಂದು ಕಡೆ ನೋಡ್ತಿರ್ತೀನಿ, ಪುಗ್ಗ ಮಾರವ್ರ ಹಂಗ ಹಿಂಗ ಮಾತಾಡ್ತಿರ್. ಆ್ಯಕ್ಚುಲಿ ಒಂದು ಮಾತು ಹೇಳ್ತೇನೆ, ತಪ್ಪು ತಗೊಬಿಟ್ರೆ. ಪುಗ್ಗ ಮಾರೋದು ಒಂದು ಉದ್ಯೋಗ ಐತಿ ಮಾಮಗೋರ್ರೆ. ಅದ ಏನ ಅದು ಉದ್ಯೋಗ ಮಾಡ್ಕೊಂಡು ಮುನ್ನೂರು ನಾಲ್ಕುನೂರು ರೂಪಾಯಿ ಹೋಯ್ತಾನ ಅವ್ನ ಉದ್ಯೋಗ ಏನು ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪುಗ್ಗ ಮಾರವನ ಅಂತ ಹೇಳಿ ಪುಗ್ಗವನ್ ಮಾರವನ ಉದ್ಯೋಗ ಅಸಹ್ಯ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಸೊ ದಯವಿಟ್ಟು ಆ, ಅಭಿಮಾನ ಇರಲಿ, ಅದ್ರ ಮತ್ತೊಂದು ಟೀಮ್ ಹೀಯಾಳಿಸುವಂತ ಅಧಿಕಾರ ನಮಗೆಲ್ಲ. ಧೋನಿ ಫೋಟೋಗೂ ಚೀರಿ ಹಾಕಿ ನೀ ರೋಹಿತ್ ಶರ್ಮಾಗೆ ಲಿಪ್ಟಿಕ್ ಹಚ್ಚಿ ನಿಂತೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ. ಆದ್ರೂ ಸತ್ರು ಆರ್ ಸಿ ಬಿ ಬಿಟ್ಟ ಕುಡಾಕ್ ಹೋಗ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತಾನೆ. ಹದಿನಾರು ವರ್ಷ ಆತು ಇಲ್ಲಿ ಮಟ್ಟ ಸಂತಿಂದು, ಇನ್ನೊಂದು ವರ್ಷ ಹೋಗಲಿ. ಆ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ, ಕಪ್ಪು ಎಲ್ಲಿ ಹೋಗಿಲ್ಲ. ಮುಂದಿನ ವರ್ಷ ಕಪ್ಪು ನಮ್ಮದ, ಅವ್ರ ಅಕ್ಕನೂ. ಹಾ, ಸೊ ಅದು ಒಂದು ಡೈಲಾಗ್ ಹೇಳೆ ಹೇಳೆ. ಸೊ ಇಲ್ಲಿ ಇದ್ದಂಥ ಆರ್ ಸಿ ಬಿ ಅಭಿಮಾನಿಗಳು ಒಂದ್ಸಲ ಕೈ ಐತಿ ಬಿಡ್ರಿ. ಅವ್ರ ಸಂಬಂಧ ಇದೊಂದು ಡೈಲಾಗ್ ಹೇಳಿ ನಾನು ಡಬ್ ಮಕ್ಕೊಂಡ್ ಬಿಡ್ತೇನೆ ಆ ಕಡೆ. ಮೂರು ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಕೈತೆ. ಈಗ ಹೇಳತ್ತೆ ನನ್ನ ಮುಂದೆ ಹದಿನೈದು ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಟೀಮೇ ಬಿಟ್ಟಿಲ್ಲ, ನಿಮ್ಮ ಅಕ್ಕನ ಬಿಡ್ತೀನಿ ನಾ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ಪ ಗೆದ್ದೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬರ್ತೀನಿ, ಏನ್ ಮಾಡ್ಕೋತಿ ಮಾಡ್ಕೋ.
ಸೊ ಒಂದು ಸಲ ಹುರುಪ್ಲಿ ಹೇಳ್ಬಿಡ್ರಿ, ಮುಂದಿನ ಸಲ ಕಪ್ಪ, ಮುಂದಿನ ಸಲ ಕಪ್ಪ, ಜೈ ಆರ್ ಸಿ ಬಿ. ಆಮೇಲೆ ಮತ್ತೆ ನಮ್ಗೆ ಏನಾದ್ರು ಸ್ವಲ್ಪ ಅವಕಾಶ ಕೊಟ್ರೆ lpanga rajya ತಂಡದಿಂದ ಒಂದು ಸಣ್ಣ ಸ್ಕಿಟ್ ಇರುತ್ತೆ ನೋಡ್ರಿ. ಮತ್ತೆ ಹಂಗೆ ಹ್ಞೂ ಅಂತೇಳಿ ಲಗ ಒಗಿಬೇಡ್ರಿ. ನೀವು ಎಷ್ಟು ಹುರುಪ್ಲೆ ಕುಂಡಿರ್ತೀರಿ ಅಷ್ಟು ಹುರುಪ್ಲೆ ಇಲ್ಲಿ ಕಾರ್ಯಕ್ರಮ ಆಕತಿ, ಇಲ್ಲ ಅಂದ್ರೆ ನಾವು ಲಗ ಒಯ್ಬೇಕಾಕತಿ. ಕಾಮಿಡಿಗೋಸ್ಕರ ಹಾಸ್ಯಗೋಸ್ಕರ ಮಾಡ್ತೇವೆ. ವಿಶೇಷವಾಗಿ ನೀವು ಈಗ ಸಾಲಿ ಬಂದದ, ನಾಳೆ ಸಾಲಿ ಚಾಲು ಆಗ್ಬೇಕು. ಹೋಗಿ ಟೀಚರ್ ಮುಂದೆ ನಿಂತು ಐದು ಐದು ಹನ್ನೊಂದು ಅಂದಿ, ಅವಂದು ಚೈಟ್ ಹರಿದಿತ್ತು, ಹನ್ನೊಂದು ಬಂದಾವ, ಐದು ಐದು ಹತ್ತು. ಹಾಂ, ಟೀಚರ್ ಅಂದ್ರೆ ಒಂದು ಗುರುಗಳು ಇದ್ದಂಗೆ, ಅವ್ರಿಗೊಂದು ಮರ್ಯಾದೆ ಕೊಡ್ಬೇಕಂತ ಹೇಳಕ್ಕೆ ಇಷ್ಟಪಡ್ತಾನೆ. ಸ್ಕಿಟ್ ಇಷ್ಟ ಆದ್ರೆ ಒಂದ್ಸಲ ಜೋರ್ಲೆ ಮೊಮ್ಮಗೊರ್ರೆ ಚಪ್ಪಾಳೆ ಹೊಡೆದು ಬಿಡ್ರಿ. ಸೊ ಭಾಳ ಖುಷಿ ಅನಿಸ್ತೀರಿ ಎಲ್ಲ ಕಲಾವಿದರು ನೋಡಿ, ಇಷ್ಟು ಪಬ್ಲಿಕ್ ನೋಡಿ ಗೈ ಚಿಕ್ಕೂತಿರಿ ಮೊಮ್ಮಗೋರ್ರೆ. ಸೊ ಹೆಣ್ಮಕ್ಳ ಬಗ್ಗೆ ಜಾಸ್ತಿ ಏನು ಮಾತಾಡ್ಲಿರಿ. ಅಕ್ಕಾರ ಯೂಟ್ಯೂಬ್ದಾಗ ಯೂಟ್ಯೂಬ್ದಾಗ ನೋಡ್ತಿರ್ಬೇಕ್ರಿ ರೀಲ್ಸ್, ನಮ್ಮ ಹುಡುಗರು ನೋಡ್ತಾರ್ರಿ. ಬಾದಾಮ್ ಬಾದಾಮ್, ಹಾಂ ನೋಡ್ರಿ, ಬಾದಾಮ್ ಊಟ ಮಾಡುವ ತಿನ್ನು ಬಾದಾಮ್ ಇಲ್ಲಿ ತಂದು ಹಚ್ಚಿರಿ ನಮ್ಮ ಹುಡುಗರ, ವಿಶೇಷವಾಗಿ ಹುಡುಗಿಯರ ಹೆಚ್ಚಾರ ಅದನ್ನ. ಹಾಂ, ಸೊ ಸಣ್ಣ ಜೀವನ ಐತ್ರಿ, ಕಾಲು ಭಾಳ ಬದ್ಲಾಗತೈತಿ. ಈ ವೇ ಪದೇ ಪದೇ ಮಾತು ಯಾಕೆ ಹೇಳ್ತಿರ್ತಾನಂದ್ರೆ ಹೆಣ್ಮಕ್ಳು ನೋಡ್ತಿರ್ಬೇಕು. ಮೊಮ್ಮಗೋರ್ರೆ ಒಂದು ಕಾಲಿತ್ತು, ಈಗ ಆ್ಯಕ್ಚುಲಿ ನೋಡ್ತಿರ್ಬೇಕು ನೀವು. ಪ್ರೀ ವೆಡ್ಡಿಂಗ್ ಶೂಟ್ ಗೊತ್ತು ನಿಮಗೆ? ಗೊತ್ತಿಲ್ಲ? ಯಾವ ಲೆವೆಲ್ಗೆ ಟ್ರೆಂಡ್ ಐತಪ್ಪ ಅಂದ್ರೆ ಮೊದಲು ಗೊತ್ತಿದ್ರಿಕಿಲ್ಲ ಮಂದಿಗೆ. ಅವಾಗ ಅಪರೂಪಕ್ಕೆ ಗಂಡ ಹೆಂಡತಿ ಕೂಡಿ ಒಂದು ಫೋಟೋ ತಕ್ಕೋತಿರು. ಗಂಡನ ಜೊತೆ ಹೆಂಡತಿ ಫೋಟೋ ತಕ್ಕೋಬೇಕಾರ ಆ ಕಾಲದಾಗ ಒಂದು ತಾಸು ಗುದ್ದಾಡ್ಬೇಕಾಕಿತ್ತ ಫೋಟೋಗ್ರಾಫರ್. ಅಕ್ಕಾರ ಒಂದು ಸ್ವಲ್ಪ ಸಿಗಿರಿ ಅಕ್ಕ, ಇನ್ನೊಂದು ಸ್ವಲ್ಪ ರೀ. ಅವಾಗ ಒಂಥರ ನಾಚಿಕೆ ನಯ ನಾಜುಕಿತ್ತು. ಈಗ ಹಂಗಿಲ್ರಿ, ಗಂಡನ ಮೇಲೆ ಹೆಂಡತಿ ಕುಕ್ಕು ಮಾರಿಕೊಂಡಿರ್ತಾಳೆ ಹಿಂಗೆ, ಅವ ದನ ದನ ತೊಗೊಂಡು ಓಡಿ ಹೋಗ್ಕಾನಕಿನ. ಆ ಫೋಟೋಗ್ರಾಫರ್ ಸ್ಲೋ ಮೋಷನ್ದಾಗ ವಿಡಿಯೋ ಹಾಕಿ ಸಾಂಗ್ ಹಾಕ್ತಾನೆ, ಯಾವ್ದಾ? ಮೆಹಬೂಬಾ ತೂ ಮೇರಿ ಮೆಹಬೂಬ್. ಎಷ್ಟು ವರ್ಷ ಮಾಮ? ಒಂದು ವರ್ಷ, ಎರಡು ವರ್ಷ. ಒಂದು ಹೆಣ್ಣು ಆಯ್ತ್ರ ಗಂಡ ಆಕೈತಿ, ಅವಾಗ ಜಡ್ತಿ ಚಾಲು. ಹುಡುಗ ಹೆತ್ಕೊಂಡೈತಿ ಮನೆಗೆ ಬಾರ. ಹಾ, ಮೆಹಬೂಬಾ ಭೂಮಿಡ್ಯಾಮ್ ಬಜಾರ್ ಹೋತ್. ಇಷ್ಟ ಐತಿ ಮಮ್ಮ ಗೌಡ್ರ. ಸೊ ಕಾಲ್ ಭಾಳ ಚೇಂಜ್ ಆಗೈತಿ. ವಿಶೇಷವಾಗಿ ಈ ಮಾತನ್ನ ಪದೇ ಪದೇ ಹೇಳ್ತಿರ್ತಾನ, ಹಗಲೆಲ್ಲ ಕಾಲ್ ಚೇಂಜ್ ಆಗತೈತಿ. ನಮ್ಮ ಕಣ್ಣು ಮುಂದೆ ಕಾಣ್ತಿರ್ತಾವ ಕೆಲವೊಂದ. ಒಂದು ಟೈಮ್ ಇತ್ತು ತೊಂಬತ್ತ ತೊಂಬತ್ತೈದರಾಗ, ಸ್ವಲ್ಪ ಹಿರಿಯರು ಗೊತ್ತಿರ್ಬೇಕು, ಎಮ್ ಇ ಟಿ ಬಜಾಜ್ ಗಾಡಿಗಳಿದ್ದು ಮಮ್ಮ ಗೌಡ್ರ. ಈಗ ನಮ್ಮ ಹುಡುಗರು ಹಿಡಿತಾವ. ಯಾವ ಗಾಡಿ ಮಮ್ಮ ಗೌಡ್ರ ಅವು? ಆ ಹಾ, ಎನ್ ಎಸ್ ಪಲ್ಸರ ಹೊಸ ಹೊಸ ಗಾಡಿ ಬಂದಾವ್ರಿ. ಗಾಡಿ ಇಂಥ ಚೀಸ್ ಬಂದಾವು. ಆ ಗಾಡಿ ಮೇಲೆ ಹುಡುಗರು ಕೂತ್ರ ಮೂವತ್ತು ರೂಪಾಯಿ ಚೈಡಿ ಹೊರಗೆ ಬಂದಿರ್ತೈತಿ ಹಿಂಗ. ಅವ್ರ ತಪ್ಪಲ್ಲ, ಗಾಡಿ ಅಂಥವ್ ಬಂದಾವ. ಆ ಟೈಮ್ಗೆ ಹೆಣ್ಮಕ್ಳ ಆ ಗಾಡಿ ಮೇಲೆ ಎಟ್ಟ ನಯಾ ನಾಜುಗ್ಲೆ ಕುಂಡಿರ್ತಿರಂದ್ರ ಅಡ್ಡ ಕಾಲ್ ಇರ್ತಿತ್ತು, ತಲಿ ಮೇಲೆ ಶರ್ಗ್ ಇರ್ತಿತ್ತು, ಸಣ್ಣಂಗೆ ಶರ್ಗ್ ಹೊತ್ತು ಬಡ್ಯಾ ಕೈ ಬತ್ತಿಲ್ಲಿ. ಆ ಗಂಡ ಹಿಡಿಬೇಕತ್ತ, ಆ ಗಂಡನ ಹೊಟ್ಟೆ ಟಾಕಿ ಮೇಲೆ ಕೂತಿರ್ತೈತಿ, ಜೈ ಹಿಡಿತಾರದ್ನ. ಈಗ ಅದು ಹೋಗೈತ್ರಿ. ಹಿಂದಿನ ಹೆಣ್ಮಕ್ಳು ಹಿಂಗೆ ಡಬ್ಬ ಬೀಳತ್ತಾರ ಹಿಂಗ. ದೇವ್ರ ರಾಣಿಗೆ ಇನ್ನೊಂದು ಥೋಡೆ ಇಂಥ ಕಾಲ ಬರ್ತೈತಿ, ಚೆಂಡ ಟೈರ್ದಾಗ ಹಾಕೋದ ಅವ್ನು ದರ ದರ ಎಳ್ಕೊಂಡು ಹೋಗ್ಬಿಡ್ತಾನ. ಸೊ ರೇಡಿಯೋದಿಂದ ಹಿಡ್ಕೊಂಡು ಮೆಮೊರಿ ಕಾರ್ಡ್ ಮಟ್ಟ ಎಲ್ಲ ನೋಡಿಬಿಟ್ಟು ಮಮ್ಮ ಗೋಡ್ರ. ಸೊ ಸಣ್ಣ ಜೀವನ ಐತಿ, ನಕ್ಕೋತ ನಕ್ಸೋತ ಇರಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you, thank you.
Okay, ಬರ್ಲಿ ಚಪ್ಪಾಳೆ.